ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ವಿಡಿಯೋ ನೋಡ್ರಿ. ನೋಡಿ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ತುಂಬ ಒಳ್ಳೆಯದು. ಪೂರ್ವ ಮಧ್ಯ ಭಾಗದಲ್ಲಿ ಪರವಾಗಿಲ್ಲ, ಆದರೆ ಕೊಡಬಾರ್ದು. ವಿಧಿನೇ ಇಲ್ಲ ಅಂದ್ರೆ ಕೊಡಿ. ಪೂರ್ವ ಆಗ್ನೇಯದಲ್ಲಿ ಇದು ಅಗ್ನಿಮೂಲೆ, ಅಂದರೆ ಪೂರ್ವ ಆಗ್ನೇಯ, ಇಲ್ಲಿ ಯಾವುದೇ ಕಾರಣಕ್ಕೂ ಡೋರ್ ಬರಬಾರ್ದು. ನೋಡಿ, ಇನ್ನು ಉತ್ತರನೂ ಅಷ್ಟೇ, ನಾವು ಮೂರು ಭಾಗ ಮಾಡಬೇಕು. ಪೂರ್ವದಿಂದ ಪಶ್ಚಿಮಕ್ಕೆ ಏನೇ ಮೆಜರ್ಮೆಂಟ್ ಇರಲಿ, ನಮ್ಮ ಮನೆ ಮೂರು ಭಾಗ ಮಾಡಿದ್ರೆ ಉತ್ತರ ಈಶಾನ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ ನಮಗೆ ಬಾಗಿಲು ಬರೋದಕ್ಕೆ. ಅದೇ ರೀತಿ ಉತ್ತರ ಮಧ್ಯ ಭಾಗದಲ್ಲಿ ಕೊಟ್ಟರೆ ನಮಗೆ 50-50, ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿ ಇರುತ್ತೆ. ಇನ್ನು ಉತ್ತರ ವಾಯುವ್ಯದಲ್ಲಿ ಕೊಟ್ಬಿಟ್ರೆ ಆ ಮನೇಲಿರೋ ಹೆಣ್ಣು ಮಕ್ಕಳಿಗೆ ಸುಖ ಕಡಿಮೆ ಆಗುತ್ತೆ, ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲವ್ ಮ್ಯಾರೇಜ್ ಆಗುತ್ತೆ. ನೋಡ್ರಿ, ಉತ್ತರದಲ್ಲಿ ಹಾಲಲ್ಲಿ ನಮಗೆ ವಾಯುವ್ಯ ಕೊಟ್ಬಿಡ್ತಾರೆ. ನೋಡ್ರಿ, ಇದು ಉಚ್ಚ ಸ್ಥಾನ, ಇಲ್ಲಿ ಕೊಡಲ್ಲ. 4ನೇ ಭಾಗ 5ನೇ ಭಾಗ ಅಂತ ತಗೊಂಬಂದು ಈ ಟೋಟಲ್ ಅಲ್ಲಿ ತಗೊಂಡಾಗ ಮಧ್ಯದಲ್ಲಿ ಇರುತ್ತೆ. ಆದ್ರೆ ಈ ರೂಮ್ ತಗೊಂಡಾಗ ಉತ್ತರ ವಾಯುವ್ಯದಲ್ಲಿ ಇರುತ್ತೆ, ಯಾವುದಕ್ಕೆ? ಹಾಲ್ಗೆ. ಹಾಗಾಗಿ ಇಲ್ಲೆಲ್ಲ ಕೊಡಬೇಡಿ, ಉಚ್ಚ ಸ್ಥಾನದಲ್ಲಿ ಮಾತ್ರ ಕೊಡಿ. ನಮಸ್ಕಾರ ವೀಕ್ಷಕರೇ, ದೈವರಾಧನೆಗೆ ಸ್ವಾಗತ. ನಾನು ಕೊನೆಯ ಸರಿ ಒಂದು ವಿಸಿಟಿಂಗ್ ಹೋದಾಗ ಏನಾಯ್ತು ಅಂದ್ರೆ, ಅಲ್ಲಿ ಪೂರ್ವದಲ್ಲಿ ಬಾಗಿಲು ಕೊಟ್ಟಿದ್ದಾರೆ. ನಾವು ಯಾವಾಗಲೂ ನಿಮ್ಗೆ ಹೇಳ್ತಾ ಇದ್ದೀರಿ ಉಚ್ಚ ಸ್ಥಾನ ನೀಚ ಸ್ಥಾನ ಅಂತ. ಪೂರ್ವ ಈಶಾನ್ಯ ಬಂದು ನಮಗೆ ಉಚ್ಚ ಸ್ಥಾನ, ಅದೇ ರೀತಿ ಪೂರ್ವ ಆಗ್ನೇಯ ಬಂದು ನೀಚ ಸ್ಥಾನ ಬರುತ್ತೆ. ಕೆಲವ್ರಿಗೆ ಡೌಟ್ ಇದೆ, ಉಚ್ಚ ಸ್ಥಾನ ಅಂದ್ರೆ ಏನು, ನೀಚ ಸ್ಥಾನ ಅಂದ್ರೆ ಏನು ಅಂತ. ಉಚ್ಚ ಸ್ಥಾನ ಅಂದ್ರೆ ತುಂಬಾ ಒಳ್ಳೇದು, ನೀಚ ಸ್ಥಾನ ಅಂದ್ರೆ ಅದೇ ರೀತಿ ತುಂಬಾ ಕೆಟ್ಟದ್ದು ಅಂತ. ಈಗ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಅವ್ರಿಗೆ ಪೂರ್ವ ಈಶಾನ್ಯದಲ್ಲಿ ಕೊಡೋಕೆ ಜಾಗ ಇರಲಿಲ್ಲ, ಹಾಗಾಗಿ ಅವರು ಪೂರ್ವ ಆಗ್ನೇಯದಲ್ಲಿ ಕೊಟ್ಟಿದ್ರು. ನಾನು ಹೇಳಿದೆ, ದಕ್ಷಿಣ ಮತ್ತೆ ಈಸ್ಟ್ ಎರಡೂ ಕಡೆ ರೋಡ್ ಫೇಸಿಂಗ್ ಇದೆ, ನೀವು ಪೂರ್ವ ಈಶಾನ್ಯದಲ್ಲಿ ಅವರು ಅಂಗಡಿ ಮಾಡಿದ್ರು, ಸರಿ ಅಟ್ಲೀಸ್ಟ್ ದಕ್ಷಿಣ ಆಗ್ನೇಯದಲ್ಲಿ ಕೊಡಿ ಅಂತ ಹೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸರ್ ಅವ್ರಿಗೆ ಈಸ್ಟ್ಗೆ ಬೇಕು, ಪೂರ್ವಕ್ಕೆ ಬೇಕು ಬಾಗಿಲು ಅಂದ್ರು ಅಂದ್ಬಿಟ್ಟು ಪೂರ್ವ ಆಗ್ನೇಯದಲ್ಲಿ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಎಷ್ಟು ಬಿಡಿಸಿ ಹೇಳಿದ್ರು, ನೋ ಸರ್ ಸುಮ್ಮನೆ ರೀ ಸರ್, ಅವ್ರಿಗೆ ಪೂರ್ವ ಆಗ್ನೇಯ ಎಲ್ಲ ಗೊತ್ತಿಲ್ಲ, ನೀಚ ಸ್ಥಾನ ಎಲ್ಲ ಗೊತ್ತಿಲ್ಲ, ಅವ್ರಿಗೇನು ಪೂರ್ವದಲ್ಲಿ ಬಾಗಿಲು ಬಂದ್ರೆ ಸಾಕು, ಉಚ್ಚ ಸ್ಥಾನ ನೀಚ ಸ್ಥಾನ ಗೊತ್ತಿಲ್ಲ. ನಾನು ಅವ್ರ ಹತ್ರ ಅಡ್ವಾನ್ಸ್ ತಗೊಂಡ್ಬಿಟ್ಟಿದ್ದೀನಿ ಸರ್, ಈಗ ದಕ್ಷಿಣದ ಬಾಗಿಲು ಕೊಡೋಕೆ ಹೋದ್ರೆ ನೀವು ಹೇಳಿದ್ದು ಸತ್ಯ, ದಕ್ಷಿಣ ಆಗ್ನೇಯ ತುಂಬಾ ಒಳ್ಳೇದು, ಆದ್ರೆ ಅವ್ರಿಗೆ ಪೂರ್ವದ ಬಾಗಿಲು ಆಗ್ಬರುತ್ತೆ ಅಂತ ಯಾರ ಹೇಳಿದ್ದಾರೆ. ಹಾಗಾಗಿ ನಾನು ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಟ್ಟಿದ್ದೀನಿ ಅವ್ರಿಗೆ, ದಯವಿಟ್ಟು ನೀವು ಸೈಲೆಂಟ್ ಇದ್ಬಿಡಿ ಸರ್ ಅಂತ ಹೇಳಿದ್ರು. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವ ಮತ್ತೆ ಉತ್ತರ ಮಧ್ಯಭಾಗದಲ್ಲಿ ಬರೋದು ಈಶಾನ್ಯ, ಪೂರ್ವ ಮತ್ತೆ ದಕ್ಷಿಣ ಮಧ್ಯಭಾಗದಲ್ಲಿ ಆಗ್ನೇಯ ಬರುತ್ತೆ. ಅದೇ ರೀತಿ ದಕ್ಷಿಣ ಮತ್ತೆ ಪಶ್ಚಿಮ ಮಧ್ಯಭಾಗದಲ್ಲಿ ಬರೋದು ನೈಋತ್ಯ, ಪಶ್ಚಿಮ ಮತ್ತೆ ಉತ್ತರ ಮಧ್ಯ ಭಾಗದಲ್ಲಿ ಬರೋಂಥದ್ದು ವಾಯುವ್ಯ. ನಾನು ಮುಂಚೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಿಮಗೆ ಉಚ್ಚ ಸ್ಥಾನ ಅಂದ್ರೆ ಯಾವುದು, ನೀಚ ಸ್ಥಾನ ಅಂದ್ರೆ ಯಾವುದು ಅಂತ. ನೀಚ ಸ್ಥಾನದ ಬಗ್ಗೆ ಇವತ್ತು ಪ್ರಾಮುಖ್ಯತೆ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಉಚ್ಚ ಸ್ಥಾನ ನಾನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀಚ ಸ್ಥಾನ ಇಲ್ಲಿ ತನಕ ಯಾವುದೇ ವಿಡಿಯೋ ಇರಲಿಲ್ಲ. ಹಾಗಾಗಿ ನಾನು ಯಾವುದೇ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಎಲ್ಲ ನೀಚ ಸ್ಥಾನದಲ್ಲಿ ಕೆಲವೊಂದು ಒಂದು 40% ನೀಚ ಸ್ಥಾನದಲ್ಲೇ ಡೋರ್ ಇದೆ. ಹಾಗಾಗಿ ಇವತ್ತು ಹೆಚ್ಚು ಪ್ರಾಮುಖ್ಯತೆ ನೀಚ ಸ್ಥಾನಕ್ಕೆ ಕೊಡ್ತೀನಿ.
ಇದು ಪೂರ್ವ. ಪೂರ್ವನ ನಾವು ಯಾವ ರೀತಿ ಡಿವೈಡ್ ಮಾಡಬೇಕಪ್ಪ ಅಂದರೆ ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ನೋಡ್ರಿ, ಇದು ಪೂರ್ವ ಈಶಾನ್ಯ, ಇದು ತುಂಬ ಒಳ್ಳೆಯದು. ಅದೇ ರೀತಿ ಮಧ್ಯಭಾಗದಲ್ಲಿ ಬಂದು ನಾವು ಪೂರ್ವ ಅಂತ ತೊಗೊತೀವಿ. ಕೆಲವ್ರು ಏನು ಮಾಡ್ತಾರೆ, 5 ಅಡಿ 6 ಅಡಿ ಬಿಟ್ಟು ತೊಗೊತಾರೆ. ಸೊ ಇದು ಪೂರ್ವ ಮಧ್ಯಭಾಗ. ಇದರಲ್ಲಿ ನಾವು ಡೋರ್ ಇಟ್ಟರೆ ಏನಾಗುತ್ತೆ ಅಂದರೆ ಈ ಕಡೆ ಒಳ್ಳೇದು ಅಲ್ಲ, ಈ ಕಡೆ ಕೆಟ್ಟದ್ದು ಅಲ್ಲ, ಆ ರೀತಿ ಆಗುತ್ತೆ. ಅಂದರೆ 50-50 ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಪೂರ್ವ ಆಗ್ನೇಯ. ಪೂರ್ವ ಆಗ್ನೇಯದಲ್ಲಿ ಬಂದರೆ ನಮಗೆ ಪೂರ್ತಿ ನೆಗೆಟಿವ್. ಯಾವ ರೀತಿ ಕೊಡುತ್ತಪ್ಪ ಇದು ರಿಸಲ್ಟು ಅಂದರೆ, ಗಂಡ ಹೆಂಡತಿ ಒಳಗಡೆ ಗಲಾಟೆ, ಗಂಡ ಹೆಂಡತಿ ಯಾವಾಗಲೂ ಗಲಾಟೆ ಮಾಡ್ಕೊತಾ ಇರ್ತಾರೆ. ಮತ್ತು ಕೆಲಸದ ಮೇಲೆ ದೂರ ದೂರ ಇರ್ಬೋದು. ಮತ್ತು ಗಂಡ ಹೆಂಡತಿನ ಬೇರೆ ಮಾಡುತ್ತದು. ಯಾವ ರೀತಿ ಅಂದರೆ ಜೀವಂತವಾಗಾದರೂ ಸರಿ, ಜೀವ ಇಲ್ದಿರ ಆ ಥರ ಆದರೂ ಸರಿ, ಯಾವಾಗ ನಮಗೆ ಅಗ್ನಿಮೂಲೆಯಲ್ಲಿ ಡೋರ್ ಬರುತ್ತೆ ಪೂರ್ವ ಆಗ್ನೇಯದಲ್ಲಿ, ಮನೆಯಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ, ಮನೆಯಲ್ಲಿ ಕಳ್ತನ ಆಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ಮನೆ ಒಳಗಡೆ ಅಡುಗೆ ಮಾಡಬೇಕಾದ್ರೆ ಕೈ ಸುಟ್ಕೊತಾ ಇರ್ತಾರೆ. ಯಾವಾಗ ಅಂದರೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದರೆ. ಪೂರ್ವ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ಡೋರು ಬರಬಾರ್ದು. ನೋಡಿ, ಇನ್ನು ಉತ್ತರನೂ ಅಷ್ಟೇ, ನಾವು ಮೂರು ಭಾಗ ಮಾಡಬೇಕು. ಪೂರ್ವದಿಂದ ಪಶ್ಚಿಮಕ್ಕೆ ಏನೇ ಮೆಜರ್ಮೆಂಟ್ ಇರಲಿ, ನಮ್ಮ ಮನೆ ಮೂರು ಭಾಗ ಮಾಡಿದ್ರೆ ಉತ್ತರ ಈಶಾನ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ ನಮಗೆ ಬಾಗಿಲು ಬರೋದಕ್ಕೆ. ಅದೇ ರೀತಿ ಉತ್ತರ ಮಧ್ಯ ಭಾಗದಲ್ಲಿ ಕೊಟ್ಟರೆ ನಮಗೆ 50-50, ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿ ಇರುತ್ತೆ. ಇನ್ನು ಉತ್ತರ ವಾಯುವ್ಯದಲ್ಲಿ ಕೊಟ್ಬಿಟ್ರೆ ಆ ಮನೇಲಿರೋ ಹೆಣ್ಣು ಮಕ್ಕಳಿಗೆ ಸುಖ ಕಡಿಮೆ ಆಗುತ್ತೆ, ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲವ್ ಮ್ಯಾರೇಜ್ ಆಗುತ್ತೆ, ಆ ಮನೇಲಿರ್ತಕ್ಕಂಥವ್ರು ಬಡ್ಡಿ ಕಟ್ತಾರೆ. ಯಾವಾಗ ಉತ್ತರ ವಾಯುವ್ಯ ಅಂದ್ರೆ ಹೆಣ್ಮಕ್ಳನ್ನ ತೋರಿಸ್ತಾ ಇರುತ್ತೆ, ಹೆಣ್ಮಕ್ಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇರುತ್ತೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ನಾವು ಡೋರ್ಗಳನ್ನ ಕೊಡಬಾರ್ದು. ಬಾಗಿಲು ಉತ್ತರ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಬರಲೇಬಾರ್ದು. ಇನ್ನು ಬಂದು ನಮಗೆ ಪಶ್ಚಿಮ ನೋಡಿ, ಪಶ್ಚಿಮನೂ ಅಷ್ಟೇ ನಾವು ಮೂರು ಭಾಗ ಮಾಡಬೇಕು. ಪಶ್ಚಿಮ ಮಧ್ಯಭಾಗ, ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಬಂದರೆ ನಮಗೆ ತುಂಬ ಒಳ್ಳೆಯದು. ಏನು ಈ ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಡ್ತಾರೆ ಅವ್ರು ಎಲ್ಲ ರಾಜಕಾರಣಿಗಳು ಪಶ್ಚಿಮ ವಾಯುವ್ಯದಲ್ಲೇ ಡೋರ್ ಕೊಡೋದು. ಮ್ಯಾಕ್ಸಿಮಮ್ ನೀವು ರಾಜಕೀಯದಲ್ಲಿ ಎಲ್ಲರನ್ನೂ ನೋಡಿ ಪಶ್ಚಿಮ ವಾಯುವ್ಯನ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಏನಕ್ಕೆ ಅಂದರೆ ಪಶ್ಚಿಮ ವಾಯುವ್ಯ ಬಂದು ತುಂಬ ಉಚ್ಚ ಸ್ಥಾನ, ಅಂದರೆ ರಾಜಕೀಯದಲ್ಲಾಗ್ಬೋದು, ಬಿಸ್ನೆಸ್ಸಲ್ಲಾಗ್ಬೋದು, ತುಂಬ ಎತ್ತರಕ್ಕೆ ಬೆಳೀತಾರೆ. ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ಟರೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ತುಂಬ ಸಪೋರ್ಟ್ ಮಾಡುತ್ತೆ, ಪಾಸಿಟಿವ್ ಆಗಿರುತ್ತೆ. ಮತ್ತು ಪಶ್ಚಿಮ ಮಧ್ಯ ಭಾಗದಲ್ಲಿ ಕೊಟ್ಟರೆ ಇದು ಅಷ್ಟೇ, ಒಳ್ಳೇದು ಇಲ್ಲ ಕೆಟ್ಟದ್ದು ಇಲ್ಲ, ಅದು ಕೊಡೋದು ಇಲ್ಲ ಅದು ಕಿತ್ಕೊಳೋದಿಲ್ಲ, ಆ ಥರ ಮಾಡುತ್ತೆ. ಇನ್ನು ಪಶ್ಚಿಮ ನೈಋತ್ಯದಲ್ಲಿ ಕೆಲವರು ಕೊಟ್ಟಿರ್ತಾರೆ. ಇದು ಒಂದು 100ಗೆ ಒಂದು 10% ಜನ ಪಶ್ಚಿಮ ನೈಋತ್ಯದಲ್ಲಿ, ಯಾಕಂದ್ರೆ ಅವ್ರು ಬೇರೆ ವಿಧಿನೇ ಇರಲ್ಲ. ಹಾಗಾಗಿ ಪಶ್ಚಿಮ ನೈಋತ್ಯದಲ್ಲಿ ಯಾರ್ಯಾರು ಒಳಗಡೆ ಹೋಗ್ತೀರಾ ಮನೆ ಒಳಗಡೆಗೆ, ಅವ್ರಿಗೆಲ್ಲ ಅಷ್ಟೇ ಆ ಗಂಡು ಮಕ್ಕಳ ಮೇಲೆ ಹೊಡೆತ ಬೀಳ್ತಾ ಇರುತ್ತೆ. ಅವ್ರು ಏನು ಮಾಡಿದ್ರು ಇಂಪ್ರೂವ್ಮೆಂಟ್ ಆಗಲ್ಲ, ಒಂದು ಕೆಲ್ಸಕ್ಕೆ ಹೋದ್ರು ಪೇಮೆಂಟ್ ಕೊಡಲ್ಲ ಸರಿಯಾಗಿ. ನೀವು ಎಲ್ಲೇ ಹೋಗಿ ಬಂಗಾರ ಹಿಡ್ಕೊಂಡ್ರು ನಿಮಗೆ ಅದು ಮಣ್ಣಾಗ್ತಾ ಬರುತ್ತೆ. ಯಾವಾಗ ಪಶ್ಚಿಮ ನೈಋತ್ಯಕ್ಕೆ ನಾವು ಡೋರ್ ಕೊಟ್ಟಾಗ. ಹಾಗಾಗಿ ಈ ನೀಚ ಸ್ಥಾನದಲ್ಲಿ ಪಶ್ಚಿಮ ನೈಋತ್ಯದಿಂದ ನಾವು ಮನೆ ಒಳಗಡೆ ಹೋಗ್ಬಾರ್ದು. ಉಳಿದಿರೋದು ನಮಗೆ ಕೊನೆಯದು ದಕ್ಷಿಣ. ನೋಡ್ರಿ, ದಕ್ಷಿಣನೂ ಅಷ್ಟೇ ಮೂರು ಭಾಗ ಮಾಡಬೇಕು. ದಕ್ಷಿಣ ಮಧ್ಯಭಾಗ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ದಕ್ಷಿಣ ಆಗ್ನೇಯದಲ್ಲಿ ಕೊಟ್ರೆ ಹೆಣ್ಣು ಮಕ್ಕಳು ತುಂಬಾ ಚೆನ್ನಾಗಿರ್ತಾರೆ, ಫೈನಾನ್ಸ್ ಪೂರ್ತಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಯಾವುದು ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬಂದ್ರೆ. ಅದೇ ರೀತಿ ದಕ್ಷಿಣ ಮಧ್ಯ ಭಾಗದಲ್ಲಿ ನಾವೇನಾದ್ರೂ ಬಾಗಿಲು ಕೊಟ್ರೆ ಇಲ್ಲಿ ಯಮಧರ್ಮರಾಯ ಇರ್ತಾನೆ. ಯಾವುದೇ ಕಾರಣಕ್ಕೂ ದಕ್ಷಿಣ ಮಧ್ಯ ಭಾಗದಲ್ಲಿ ಒಳಗಡೆ ಬರಕ್ಕೆ ಬಾಗಿಲು ಕೊಡಬಾರ್ದು. ಬೇಕಿದ್ರೆ ವಿಂಡೋ ಕೊಡಿ, ಯಾಕೆಂದ್ರೆ ವಿಂಡೋದಲ್ಲಿ ನಾವು ಯಾರು ಓಡಾಡಕ್ಕಾಗಲ್ಲ, ಬಾಗಿಲು ಕೊಟ್ರೆ ಓಡಾಡ್ತೀರಿ. ದಕ್ಷಿಣ ಮಧ್ಯ ಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ದಕ್ಷಿಣ ಮಧ್ಯ ಭಾಗದಲ್ಲಿ ನಾವು ಬಾಗಿಲನ್ನ ಕೊಡಬಾರ್ದು. ಇನ್ನು ಅದೇ ರೀತಿ ದಕ್ಷಿಣ ನೈಋತ್ಯ, ಇದು ಅಷ್ಟೇ ಹೆಣ್ಣು ಮಕ್ಕಳಿಗೆ ತುಂಬಾ ಕಷ್ಟ ಕೊಡುವಂತ ಬಾಗಿಲಿದು. ಇದು ಅಷ್ಟೇ ಒಂದು 100ಗೆ ಒಂದು 2% ಜನ ದಕ್ಷಿಣ ನೈಋತ್ಯದಲ್ಲಿ ಬಾಗಿಲು ಕೊಡ್ತಾರೆ. ಇಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಕೊಟ್ರೆ ಈ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಆರೋಗ್ಯದಲ್ಲಿ ತುಂಬಾ ಏರುಪೇರು ಇರುತ್ತೆ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ, ದೊಡ್ಡ ದೊಡ್ಡ ಕಾಯಿಲೆಗಳು ಬರುತ್ತೆ. ಯಾವಾಗ ದಕ್ಷಿಣ ನೈಋತ್ಯದಿಂದ ನಾವು ಒಳಗಡೆ ಓಡಾಡಿದ್ರೆ. ಇದು ದಕ್ಷಿಣ ನೈಋತ್ಯದಿಂದನೂ ನಮಗೆ ಇದು ನೀಚ ಸ್ಥಾನ, ಒಳಗಡೆ ಬರಬಾರ್ದು. ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ವಿಡಿಯೋ ನೋಡ್ರಿ. ನೋಡಿ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ತುಂಬಾ ಒಳ್ಳೇದು. ಪೂರ್ವ ಮಧ್ಯ ಭಾಗದಲ್ಲಿ ಪರವಾಗಿಲ್ಲ, ಆದ್ರೆ ಕೊಡಬಾರ್ದು. ವಿಧಿನೇ ಇಲ್ಲ ಅನ್ನೋ ಕೊಡಿ. ಪೂರ್ವ ಆಗ್ನೇಯದಲ್ಲಿ ಇದು ಅಗ್ನಿಮೂಲೆ, ಅಂದ್ರೆ ಪೂರ್ವ ಆಗ್ನೇಯ, ಇಲ್ಲಿ ಯಾವುದೇ ಕಾರಣಕ್ಕೂ ಡೋರ್ ಬರಬಾರ್ದು. ಅದೇ ರೀತಿ ಉತ್ತರ ಈಶಾನ್ಯ ತುಂಬಾ ಒಳ್ಳೇದು. ಉತ್ತರ ಮಧ್ಯ ಭಾಗದಲ್ಲಿ 50-50 ಇರುತ್ತೆ ನಿಮ್ಗೆ ರಿಸಲ್ಟು. ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ಕೊಟ್ಕೊಳ್ಳಿ. ಮತ್ತೆ ನಮಗೆ ಉತ್ತರ ವಾಯುವ್ಯದಲ್ಲಿ ಕೊಟ್ಟರೆ ಹೆಣ್ಣು ಮಕ್ಕಳಿಗೆ ಕೆಟ್ಟ ಪರಿಣಾಮ ಬೀರುತ್ತೆ. ಮತ್ತೆ ಪಶ್ಚಿಮಕ್ಕೆ ಬಂದ್ರೆ ಪಶ್ಚಿಮ ವಾಯುವ್ಯ ಇದು ತುಂಬಾ ಒಳ್ಳೆಯದು, ಗಂಡು ಮಕ್ಕಳಿಗೆ ಏಳ್ ಮಾಡಿಸಿದಂತ ಬಾಗಿಲು. ಪಶ್ಚಿಮ ಮಧ್ಯ ಭಾಗ ಬಂದು 50-50. ಪಶ್ಚಿಮ ನೈಋತ್ಯ ಬಂದು ನಮಗೆ ಇದು ನೆಗೆಟಿವ್ ಒಳಗಡೆ ಬರೋಂಥ ಜಾಗ, ಯಾವುದೇ ಕಾರಣಕ್ಕೂ ಇಲ್ಲಿ ಡೋರ್ ಬರಬಾರ್ದು, ಗಂಡು ಮಕ್ಕಳಿಗೆ ಹೊಡೆತ ಬೀಳುತ್ತೆ. ಮತ್ತೆ ನಾವು ಬಂದ್ರೆ ದಕ್ಷಿಣ ಆಗ್ನೇಯ ತುಂಬಾ ಒಳ್ಳೇದು, ಹೆಣ್ಮಕ್ಳಿಗೂ ಒಳ್ಳೇದು, ಮತ್ತೆ ಫೈನಾನ್ಸ್ ಸ್ಟ್ರಾಂಗ್ ಆಗ್ತಾ ಇರ್ತದೆ. ದಕ್ಷಿಣ ಮಧ್ಯ ಭಾಗದಲ್ಲಿ ಇಲ್ಲಿ ಯಮಧರ್ಮರಾಯ ಇರ್ತಾನೆ, ಯಾವುದೇ ಕಾರಣಕ್ಕೂ ಇಲ್ಲಿ ಬಾಗಿಲು ಕೊಡಬೇಡಿ. ದಕ್ಷಿಣ ನೈಋತ್ಯದಿಂದ ಏನಾದ್ರೂ ನಾವು ಒಳಗಡೆ ಹೋದ್ರೆ ಹೆಣ್ಮಕ್ಳಿಗೆ ಆರೋಗ್ಯದಲ್ಲಿ ತುಂಬಾ ಹೊಡೆತ ಬೀಳುತ್ತೆ. ಯಾವುದೇ ಕಾರಣಕ್ಕೂ ದಕ್ಷಿಣ ನೈಋತ್ಯದಿಂದ ನಾವು ಒಳಗಡೆ ಬರಬಾರ್ದು. ಇನ್ನು ಕೆಲವ್ರು ಏನ್ ಮಾಡ್ತೀರಾ ಅಂದ್ರೆ ನೋಡ್ರಿ, ಈ ಈಶಾನ್ಯದಲ್ಲಿ ಒಂದು ವರಾಂಡ ಇರುತ್ತೆ. ಈ ವರಾಂಡದಲ್ಲಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಇಲ್ಲಿ ಡೋರ್ ಕೊಟ್ಬಿಡ್ತಾರೆ. ಈಶಾನ್ಯ ಈ ವರಾಂಡಾಗ ನಾನು ಹೇಳ್ತಾ ಇರೋದು, ಇದು ಈಶಾನ್ಯ ಬಂತು, ಇದು ವಾಯುವ್ಯ. ಈ ವರಾಂಡಾಗ ನಾನು ತಗೊಂತಾ ಇರೋದು ಪ್ರತಿ ಒಂದು ರೂಮ್ಗೂ ಇದು ಅಪ್ಲೈ ಆಗ್ತಾ ಇರ್ತದೆ. ಈ ಈಶಾನ್ಯ ಬಿಟ್ಟು ವರಾಂಡದಲ್ಲಿ, ಈ ವರಾಂಡಕ್ಕೆ ವಾಯುವ್ಯದಲ್ಲಿ ನಾವೇನಾದ್ರೂ ಡೋರ್ ತಗೊಂಡ್ಬಿಟ್ರೆ ಅದು ಬಂದು ನಿಮಗೆ ಟೋಟಲ್ ಮನೆಗೆ ತಗೊಂಡಾಗ ಅದು ಈಶಾನ್ಯನೇ ಇರುತ್ತೆ. ಬಟ್ ಈ ವರಂಡಾಗ ತಗೊಂಡಾಗ ಇದು ವಾಯುವ್ಯ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮ ಕೈಯಲ್ಲಿ ಬಡ್ಡಿ ಕಟ್ಸುತ್ತೆ. ಹಾಗಾಗಿ ನೀವು ಯಾವುದೇ ರೂಮಲ್ಲಿ ಕೊಡಿ, ಅದು ಉಚ್ಚ ಸ್ಥಾನದಲ್ಲಿ ಇರಬೇಕು. ಇದು ಪ್ರತಿ ಒಂದು ರೂಮ್ಗೂ ಅಪ್ಲೈ ಆಗ್ತಾ ಇರುತ್ತೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಡೋರ್ ಇರುತ್ತೆ, ಇಲ್ಲಿ ಒಳಗಡೆ ಟಾಯ್ಲೆಟ್ ರೂಮ್ ಇರುತ್ತೆ, ಸೆಕೆಂಡ್ ಬೆಡ್ರೂಮ್ ಅಲ್ಲಿ ಟಾಯ್ಲೆಟ್ ರೂಮ್ ಇರುತ್ತೆ, ಇದಕ್ಕೂ ಈಶಾನ್ಯದಲ್ಲಿ ಡೋರ್ ಇರುತ್ತೆ. ಇಲ್ಲಿ ಇನ್ನೊಂದು ಡೋರ್ ಕೊಟ್ಬಿಟ್ರೆ ಏನಾಗ್ಬಿಡುತ್ತೆ, ನಮಗೆ 3 ಡೋರ್ ಸ್ಟ್ರೈಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಈ ರೂಮ್ಗೆ ಇಲ್ಲಿ ಅಗ್ನಿ ಮೂಲೆಯಲ್ಲಿ ಕೊಡ್ತಾ ಇದೀರಾ. ಅಂದ್ರೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಡ್ತಾ ಇದೀರಾ. ನೋಡಿ, ಪೂರ್ವ ಆಗ್ನೇಯದಲ್ಲಿ ಸ್ಟ್ರೈಟ್ 3 ಡೋರ್ ಬರಬಾರ್ದು ಅಂದ್ಬಿಟ್ಟು ಇಲ್ಲಿ ಕೊಡ್ತಾ ಇದೀರಾ. ಇದ್ರ ಬದಲಾಗಿ ಈ ತರ ಕೊಡ್ಬಿಡಿ, ಇಲ್ಲೇ ಡೋರ್ ಕೊಡಿ ನೀವು. ಈ ಮೇನ್ ಡೋರ್ ಆಪೋಸಿಟೇ ರೂಮ್ ಡೋರ್ ಕೊಡಿ. ಈ ಬಾತ್ರೂಮ್ ಡೋರ್ನ ದಕ್ಷಿಣ ಆಗ್ನೇಯದಲ್ಲಿ ಕೊಟ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿರುತ್ತೆ ಇದು. ಬಾತ್ರೂಮ್ಗೂ ನಮಗೆ ಉಚ್ಚ ಸ್ಥಾನ ನೀಚ ಸ್ಥಾನ ಅಪ್ಲೈ ಆಗುತ್ತೆ. ಯಾರು ಬಾತ್ರೂಮ್ಗಳು ನೋಡ್ತಾನೆ ಇಲ್ಲ, ನಿಮ್ ಇಷ್ಟ ಬಂದಂಗೆ ನೀವು ಮಾಡ್ತಾ ಇದೀರಾ, ಆ ಥರ ಮಾಡಬೇಡಿ.
ಕೆಲವರು ಅಷ್ಟೇ, ವಾಯುವ್ಯದಲ್ಲಿ ಬಾತ್ರೂಮ್ ಇರುತ್ತಲ್ಲ, ಈ ಬಾತ್ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಈ ತರ ಡೋರ್ ಕೊಟ್ಬಿಟ್ಟು ಇಲ್ಲೊಂದು ಹ್ಯಾಂಡ್ ವಾಶು ವಾಷಿಂಗ್ ಮಿಷಿನ್ ಇಟ್ಕೊಂಡ್ಬಿಡ್ತೀರ. ಉಚ್ಚ ಸ್ಥಾನದಲ್ಲೇ ಕೊಡಬೇಕು. ನಿಮಗೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಡೋ ಬದಲು ದಕ್ಷಿಣ ಆಗ್ನೇಯದಲ್ಲಿ ಕೊಡಿ. ಇಲ್ಲ ಅಂದ್ರೆ ಈ ಡೋರ್ನ ನಾವು ಏನು ಮಾಡೋಕ್ಕಾಗಲ್ಲ, ಇದು ಇಲ್ಲೇ ಇರಬೇಕಾಗುತ್ತೆ. ದಕ್ಷಿಣ ಆಗ್ನೇಯದಲ್ಲಿ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ ಕೆಲವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ನನ್ಗೆ ಕೇಳ್ತಾರೆ, ಸರ್ ನನ್ನ ಹೆಸರು ಮಂಜುನಾಥ್ ಅಂತಿದೆ, ನನ್ನ ಹೆಸರು ಒಂದು ಬಾಗಿಲು ಯಾವ ಕಡೆ ಬರಬೇಕು, ಹೆಸರಿಗೊಂದು ಬಾಗಿಲು ಅಂತಾರಲ್ವ ಸರ್, ಯಾವ ಕಡೆ ಬರಬೇಕು ಅಂತ ಕೇಳ್ತಾರೆ. ಈಗ ಮಂಜುನಾಥ್ ಆಯ್ತು, ಮಂಜುನಾಥ್ ಅವ್ರ ಮಿಸ್ಸಸ್ನ ಏನ್ ಮಾಡ್ಬೇಕು ನಾವು? ಅವ್ರಿಗೆ ಇಬ್ರು ಮಕ್ಳಿದ್ದಾರೆ, ಇಬ್ರು ಸೊಸೆ ಇದ್ದಾರೆ, ಮೊಮ್ಮಕ್ಳು ಒಂದ್ 3 ಜನ ಇದ್ದಾರೆ, 4 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಒಬ್ಬೊಬ್ರ ಹೆಸರಿಗೆ ಒಂದೊಂದು ಬಾಗಿಲು ಕೊಡ್ತಾ ಹೋದ್ರೆ ಅದು ಮನೆ ಆಗಲ್ಲ. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೀವು ತುಂಬಾ ಚೆನ್ನಾಗಿ ಮನೆ ಕಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಅದಕ್ಕಿಂತ ತುಂಬಾ ಚೆನ್ನಾಗಿರೋ ಮನೆಗೆ ಮತ್ತೆ ಕಟ್ಕೊಂಡು ಹೋದ್ರಿ ಅಂತ ಇಟ್ಕೊಳ್ಳಿ. ಇವಾಗ ಮಂಜುನಾಥ್ ಅಂತ ಇರೋರ್ನೇ ತಗೊಂಬಂದು ಈ ಮನೆಗೆ ಬಿಡಕ್ಕಾಗುತ್ತಾ ನಾವು? ಎಲ್ಲಿಂದ ಹುಡ್ಕೋಣ ಮಂಜುನಾಥ್ ಅವ್ರನ್ನ ನಾವು? ಹಾಗಾಗಿ ಹೆಸರಿಗೊಂದು ಬಾಗಿಲು ಬೇಡ, ಎಲ್ಲಾರು ಚೆನ್ನಾಗಿರ್ಬೇಕು. ಯಾವುದೇ ರೂಮ್ ಆಗ್ಲಿ, ಬಾತ್ರೂಮ್ ಆಗ್ಲಿ, ಮೇನ್ ಡೋರ್ ಆಗ್ಲಿ, ಹಾಲ್ ಆಗ್ಲಿ, ಯಾವುದೇ ಆಗ್ಲಿ ಉಚ್ಚ ಸ್ಥಾನದಲ್ಲಿ ಕೊಟ್ಬಿಟ್ರೆ ಎಲ್ಲಾರು ಚೆನ್ನಾಗಿರ್ತಾರೆ. ನಾನಾದ್ರೂ ಆ ಮನೆಗೆ ಚೆನ್ನಾಗಿರ್ತೀನಿ, ನೀವಿದ್ರು ಚೆನ್ನಾಗಿರ್ತೀರಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, 3ನೇ ಭಾಗ, 4ನೇ ಭಾಗ, 5ನೇ ಭಾಗ ನೋಡ್ರಿ, ಉತ್ತರದಲ್ಲಿ ಹಾಲು ಲಿವಿಂಗ್ ರೂಮ್ ಅಂತ ಇಟ್ಕೊಂಡ್ರೆ ಉತ್ತರದಲ್ಲಿ ಹಾಲಲ್ಲಿ ನಮ್ಗೆ ವಾಯುವ್ಯ ಕೊಟ್ಬಿಡ್ತಾರೆ ನೋಡ್ರಿ. ಇದು ಉಚ್ಚ ಸ್ಥಾನ, ಇಲ್ಲಿ ಕೊಡಲ್ಲ. 4ನೇ ಭಾಗ, 5ನೇ ಭಾಗ ಅಂತ ತಗೊಂಬಂದು ಈ ಟೋಟಲ್ ಅಲ್ಲಿ ತಗೊಂಡಾಗ ಮಧ್ಯದಲ್ಲಿ ಇರುತ್ತೆ. ಆದ್ರೆ ಈ ರೂಮ್ ತಗೊಂಡಾಗ ಉತ್ತರ ವಾಯುವ್ಯದಲ್ಲಿ ಇರುತ್ತೆ, ಯಾವುದಕ್ಕೆ? ಹಾಲ್ಗೆ. ಹಾಗಾಗಿ ಇಲ್ಲೆಲ್ಲ ಕೊಡ್ಬೇಡಿ, ಉಚ್ಚ ಸ್ಥಾನದಲ್ಲಿ ಮಾತ್ರ ಕೊಡಿ. ಪೂರ್ವದಲ್ಲೂ ಅಷ್ಟೇ, 3ನೇ ಸ್ಥಾನ, 4ನೇ ಸ್ಥಾನ ಅಂತ ತಗೊಂಬಂದು ನೋಡ್ರಿ ಅಡಿಗೆ ಮನೆ ಪಕ್ಕ ಕೊಡ್ತಾರೆ ಈ ರೀತಿ. ನೋಡಿ, ಇಲ್ಲಿಂದ ಈಶಾನ್ಯದಿಂದ ಬಾಗಿಲಿಗೆ ಜಾಗ ಜಾಸ್ತಿ ಇರುತ್ತೆ. ಬಾಗಿಲಾದ್ಮೇಲೆ ಅಡಿಗೆ ಮನೆಗೆ ಇದು ಜಾಗ ಕಡಿಮೆ ಇರುತ್ತೆ. ನೀವು ಇಲ್ಲಿಂದ ಇಲ್ಲಿ ತಗೊಂಡಾಗ ಟೋಟಲ್ ತಗೊಂಡಾಗ ಕರೆಕ್ಟ್ ಆಗಿರುತ್ತೆ. ಆದ್ರೆ ಈ ಹಾಲ್ಗೆ ನಮ್ಗೆ ಉಚ್ಚ ಸ್ಥಾನ ಬಂದು ಪೂರ್ವ ಈಶಾನ್ಯ, ಇದು ನೋಡ್ರಿ ಅಗ್ನಿ ಮೂಲೆಯಲ್ಲಿ ಕೊಡ್ತಾ ಇದ್ದೀರಾ. ಹಾಗಾಗಿ 3ನೇ ಸ್ಥಾನ, 5ನೇ ಸ್ಥಾನ ಎಲ್ಲ ಬೇಡ, ಹೆಸರಿಗೊಂದು ಬಾಗಿಲು ಬೇಡ. ಏನಿದ್ರು ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಟ್ರೆ ತುಂಬಾ ಚೆನ್ನಾಗಿರ್ತೀರ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ದಕ್ಷಿಣ ಮಧ್ಯಭಾಗದಲ್ಲಿ ಬಾತ್ರೂಮ್ ಇರುತ್ತೆ. ಈ ದಕ್ಷಿಣ ಮಧ್ಯಭಾಗಕ್ಕೆ ನೋಡ್ರಿ ಇದು ಉತ್ತರ ಬಂತು, ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಡ್ತಾರೆ. ಈ ತರನು ಕೊಡ್ಬಾರ್ದು. ಈ ತರ ಕೊಟ್ಟರು ಅಷ್ಟೇ ನಮ್ಗೆ ನೀಚ ಸ್ಥಾನದಲ್ಲಿ ಬರುತ್ತೆ. ಬಾತ್ರೂಮ್ ಯಾವುದೇ ಆಗ್ಲಿ, ಮೊನ್ನೆ ಒಬ್ಬರು ಕೊಪ್ಪಳದ ಡಾಕ್ಟರ್ ನನ್ನ ಹತ್ರ ಪ್ಲಾನ್ ಒಂದು ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಇಲ್ಲಿ 2 ಟಾಯ್ಲೆಟ್ ರೂಮ್ ಮಾಡಿದ್ದಾರೆ. ಇದಕ್ಕೆ ಇಲ್ಲಿ ಉಚ್ಚ ಸ್ಥಾನದಲ್ಲಿ ಕೊಟ್ಟರು ಡೋರು. ಇಲ್ಲಿ ಏನೋ ಒಂದು ಪ್ಯಾಸೇಜ್ ಅಡ್ಡ ಇಟ್ಕೊಂಡಿದ್ದಾರೆ, ಇಲ್ಲೂ ಏನೋ ಒಂದು ಅಡ್ಡ ಇಟ್ಕೊಂಡಿದ್ದಾರೆ. ಇಲ್ಲೊಂದು ಹ್ಯಾಂಡ್ ವಾಶ್ ಇದೆ ಅವ್ರಿಗೆ. ಅವರು ಇಲ್ಲಿ ನೋಡ್ರಿ, ಇದು ಉಚ್ಚ ಸ್ಥಾನ ಪೂರ್ವ ಈಶಾನ್ಯ, ಸಾರಿ ಉತ್ತರ ಈಶಾನ್ಯದಲ್ಲಿ ಡೋರ್ ಬೇಡ, ಯಾಕೆಂದ್ರೆ ಇದು ಅಡ್ಡ ಬರ್ತಾ ಇದೆ ಹ್ಯಾಂಡ್ ವಾಶ್ ಅಂದ್ಬಿಟ್ಟು ಅವ್ರು ಇಂಜಿನಿಯರ್ ಏನ್ ಮಾಡಿದ್ದಾರೆ, ಉತ್ತರ ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ. ನಾನು ಹೇಳಿದೀನಿ, ಇದು 100% ವಾಸ್ತುಕ್ಕಿದ್ರು ಇದು ಒಂದು ಬಾಗಿಲು ಸಾಕು ನಿಮ್ಮನ್ನೆಲ್ಲ ಕೆಡ್ಸಾಕೋದಕ್ಕೆ. ಇಲ್ಲಿ ಹ್ಯಾಂಡ್ ವಾಶ್ ಇರುತ್ತೋ ಇರಲ್ವೋ ನಿಮಗೆ ಸೇರಿದ್ದು, ಆದ್ರೆ ಈ ಬಾಗಿಲು ಯಾವುದೇ ಕಾರಣಕ್ಕೂ ಉತ್ತರ ಈಶಾನ್ಯದಲ್ಲಿ ಬರಲೇಬೇಕು. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ದೇವ್ರ ಮನೆ ಬಾಗಿಲು, ಇದು ಪಶ್ಚಿಮದ ಫೇಸ್ ಇರ್ತಕ್ಕಂಥ ದೇವ್ರ ಮನೆ. ಇವ್ರು ಏನ್ ಮಾಡ್ತಾರೆ, ಮಧ್ಯಕ್ಕೆ ಇಡಲ್ಲ, ಪಶ್ಚಿಮ ವಾಯುವ್ಯದಲ್ಲಿ ಗೋಡೆ ಜಾಸ್ತಿ ಇರುತ್ತೆ, ಬಾಗಿಲು ಬಂದ್ಮೇಲೆ ಪಶ್ಚಿಮ ನೈಋತ್ಯ, ಇದು ಗೋಡೆ ಕಡಿಮೆ ಇರುತ್ತೆ. ಇದು ಅಷ್ಟೇ ನೀಚ ಸ್ಥಾನ, ಭಗವಂತ ಇಲ್ಲಿ ಕುತ್ಕೊಳಕ್ಕಾಗಲ್ಲ. ನೀವು ಇದನ್ನೇನಿದ್ರು ಮಧ್ಯ ಮಾಡಿ 1 ಇಂಚು ಪಶ್ಚಿಮ ವಾಯುವ್ಯ ಕಡೆ ಡೋರ್ ಕೊಡಬೇಕು. ಎಲ್ಲರೂ ಏನು ಮ್ಯಾಕ್ಸಿಮಮ್ ಜನ ಮಾಡ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಈ ಗೋಡೆ ಜಾಸ್ತಿ ಇರುತ್ತೆ ಪಶ್ಚಿಮ ವಾಯುವ್ಯ ಬಾಗಿಲು, ಬಾಗಿಲಾದ್ಮೇಲೆ ಈ ಗೋಡೆ ಕಡಿಮೆ ಇರುತ್ತೆ. ಸೊ ಇದು ಪಶ್ಚಿಮ ನೈಋತ್ಯಕ್ಕೆ ಬಂದು ಬಾಗಿಲು ಕುತ್ಕೊಂತು. ಹಾಗಾಗಿ ನೀವೇನೇ ಮಾಡಬೇಕಾದ್ರೂ ವಾಸ್ತವನ್ನ ಕರೆಸಿ ಅದನ್ನ ಅವ್ರ ಹತ್ರ ತೋರಿಸಿ ತಿಳಿಸಿ ಇಟ್ಕೊಂಡ್ರೆ ನಿಮ್ಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಈಗ ಏನು ಹೇಳಿದ್ದೀನಿ, ಇದು ಉಚ್ಚ ಸ್ಥಾನ ಮತ್ತೆ ನೀಚ ಸ್ಥಾನ. ನಾನು ಈಗ ಏನು ಹೇಳಿದ್ದೀನಿ ಅಂದ್ರೆ, ಈಗ ನಿಮ್ಗೆ ಇದು ಟೋಟಲ್ ಮನೆ ಆಯ್ತು ಅಂತ ಇಟ್ಕೊಳ್ಳಿ, ಇದು ಕಾಂಪೌಂಡ್ ಇದೆ ಅಂತ ಇಟ್ಕೊಳ್ಳಿ ನಮ್ಮ ಜಾಗಕ್ಕೆ. ಈ ಕಾಂಪೌಂಡ್ ಅಲ್ಲೂ ಅಷ್ಟೇ ಉಚ್ಚ ಸ್ಥಾನ ನೀಚ ಸ್ಥಾನ ಅಪ್ಲೈ ಆಗುತ್ತೆ. ನಮ್ದು ಒಂದು ಫ್ಯಾಕ್ಟ್ರಿ ಇದೆ ಅಂತ ಇಟ್ಕೊಳ್ಳಿ, ನೀಚ ಸ್ಥಾನದಿಂದ ಒಳಗಡೆ ಹೋಗ್ಬಾರ್ದು, ಉಚ್ಚ ಸ್ಥಾನದಿಂದಲೇ ಹೋಗ್ಬೇಕಾಗುತ್ತೆ ನಾವು. ಮತ್ತೆ ಒಂದು ಫ್ಯಾಕ್ಟ್ರಿ, ಗೋಡನ್ನು, ನಮ್ಮ ತೋಟಕ್ಕೆ, ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೂ ಉಚ್ಚ ಸ್ಥಾನದಲ್ಲಿ ಒಳಗಡೆ ಹೋಗಿ ತುಂಬಾ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ತೋಟಕ್ಕೆ ಎಲ್ಲಂದ್ರಲ್ಲೇ ಹೋಗ್ತಾ ಇರ್ತೀರಾ, ಗೋಡನ್ನು, ಫ್ಯಾಕ್ಟ್ರಿಗಳೆಲ್ಲ ಮಾಡಿರ್ತೀರಾ, ಹೋಟ್ಲು ಮಾಡ್ಕೊಂಡಿರ್ತೀರಾ, ನೀಚ ಸ್ಥಾನದಲ್ಲೆಲ್ಲ ಎಂಟ್ರಿ ಕೊಟ್ಬಿಟ್ಟಿರ್ತೀರಾ. ಯಾಕೆ? ನೀವು ಚೆನ್ನಾಗಿರ್ಬೇಕಲ್ವಾ, ನಿಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕಲ್ವಾ, ನಾವು ಸಮಾಜದಲ್ಲಿ ಒಂದು ತುಂಬಾ ಎತ್ತರವಾದ ಸ್ಥಾನಕ್ಕೆ ಬೆಳಿಬೇಕಲ್ವಾ. ಹಾಗಾಗಿ ನೀಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಏನೇ ಇರಲಿ, ಅದೊಂದು ಸ್ಕೂಲ್ ಇರಲಿ, ಫ್ಯಾಕ್ಟ್ರಿ ಇರಲಿ, ಏನೇ ಇರಲಿ, ನೀಚ ಸ್ಥಾನದಿಂದ ಯಾವುದೇ ಕಾರಣಕ್ಕೂ ಎಂಟ್ರಿ ಕೊಡಬೇಡಿ. ಯಾರೆಲ್ಲ ಈ ವಿಡಿಯೋ ನೋಡಿದಿರಾ, ನಿಮ್ಗೆ ಏನಾದ್ರೂ ಇದ್ರಲ್ಲಿ ಅರ್ಥ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ನೂ ನಿಮ್ಗೆ ಏನಾದ್ರೂ ಇದ್ರೆ ಕಮೆಂಟ್ಸ್ ಮಾಡ್ಬೋದು, ಇಲ್ಲ ನನ್ನ ನಂಬರ್ ಇದೆ, ಫೋನ್ ಮಾಡಿ. ನೀಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಜಾಗ ಆಗಿರ್ಲಿ, ಒಂದು ಬಾತ್ರೂಮ್ ಆಗಿರ್ಲಿ, ನೀಚ ಸ್ಥಾನದಲ್ಲಿ ಎಂಟ್ರಿ ಕೊಡೋಕೆ ಹೋಗ್ಬೇಡಿ. ಇದೇ ರೀತಿ ನಾನು ಏನ್ ಹೇಳಿದ್ನಿ, ಡೋರ್ ಹೇಳಿದೆ, ಎಂಟ್ರಿ ಹೇಳಿದೆ, ವಿಂಡೋಗಳು ಅಷ್ಟೇ ಈ ನೀಚ ಸ್ಥಾನದಲ್ಲಿ ಬರಬಾರ್ದು. ಪ್ರತಿ ಒಂದು ರೂಮ್ಗೂ ಉಚ್ಚ ಸ್ಥಾನ ಅಂತ ಇರುತ್ತೆ. ನಾವು ಎಂಟ್ರಿ ಆಗೋದಾಗ್ಲಿ, ಅಂದ್ರೆ ನಮ್ಮ ಬಾತ್ರೂಮ್ಗೆ ನೀಚ ಸ್ಥಾನದಲ್ಲಿ ಯಾಕೆ ವಿಂಡೋ ಕೊಡ್ಬೇಕು? ಅಲ್ಲಿಂದ ನೆಗೆಟಿವ್ ಬರುತ್ತೆ ಒಳಗಡೆ. ಅದನ್ನೇ ಒಂದು ಬಾತ್ರೂಮ್ ಅಲ್ಲಿ ಒಂದು ಉಚ್ಚ ಸ್ಥಾನದಲ್ಲಿ ಒಂದು ವೆಂಟಿಲೈಟ್ ಕೊಡಿ, ಅವಾಗ ಪಾಸಿಟಿವ್ ಒಳಗಡೆ ಬರುತ್ತೆ. ಯಾವುದೇ ಆಗ್ಲಿ ಎಲ್ಲೂ ಯಾಮರಕ್ಕೆ ಹೋಗ್ಬೇಡಿ. ನಾವು ಚೆನ್ನಾಗಿದ್ರೆ ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ. ನನಗೆ ಮೊನ್ನೆ ಹೇಳ್ತಾ ಇದ್ರು, ಸರ್ ನಮ್ಮ ಗ್ರೂಪಲ್ಲೆಲ್ಲ ನಿಮ್ಮ ವಿಡಿಯೋ ಶೇರ್ ಮಾಡ್ತಾ ಇದ್ದೀರಿ ಅಂತ. ಮಂಗಳೂರಿಂದ ಫೋನ್ ಮಾಡಿದ್ರು, ಬೆಂಗಳೂರಿಂದ ಫೋನ್ ಮಾಡಿದ್ರು. ನಿಮಗೆಲ್ಲ ನಾನು ಯಾವಾಗಲೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಮತ್ತೆ ಕೆಲವರು ನನ್ನ ಮೊಬೈಲ್ ಸರ್ ರೀಚ್ ಆಗ್ತಾ ಇಲ್ಲ ಅಂತ ವಾಟ್ಸಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಈಗ ಇನ್ನು 2 ಮೊಬೈಲ್ ನಂಬರ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಯಾವುದೇ ನಂಬರ್ ಫೋನ್ ಮಾಡಿದ್ರು ನಾನು ಸಿಗ್ತೀನಿ. ನಿಮ್ಗೆ ಯಾವ ಬೇಕಿದ್ರು ಫೋನ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ವಿಸಿಟಿಂಗ್ ಬೇಕಿದ್ರೆ ಈ ನಂಬರ್ಗಳಿಗೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೆ ನೋಡಿ ಅದನ್ನು ಯಾವ ರೀತಿ ಸರಿಪಡಿಸ್ಬೋದು ಅಂತ ಮಾಡ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.